ನಮಸ್ತೆ ವೀಕ್ಷಕರೇ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ ವೀಕ್ಷಕರೇ, ದೇಶಕ್ಕೆ ಸಂಬಂಧಪಟ್ಟಾಗೆ ಅದರಲ್ಲೂ ಕೂಡ ದೇಶದ ಶಾಸಕರಲ್ಲಿ ಯಾರು ಅತಿ ಹೆಚ್ಚು ಆಸ್ತಿಯನ್ನು ಹೊಂದಿದ್ದಾರೆ, ಯಾರು ಟಾಪ್ ಮೋಸ್ಟ್ ಶ್ರೀಮಂತ ಶಾಸಕ ಯಾರು ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಜೊತೆಗೆ ಅತಿ ಬಡವ ಶಾಸಕನು ಯಾರು ಅನ್ನುವಂಥದ್ದನ್ನು ಕೂಡ ನಾನು ತಿಳಿಸ್ತಾ ಹೋಗ್ತೀನಿ. ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ವರದಿ ರಿಲೀಸ್ ಆಗಿದೆ ಸ್ನೇಹಿತರೆ. ಈ ಮುಖಾಂತರ ಟಾಪ್ 10 ಶ್ರೀಮಂತರ ಪಟ್ಟಿಯಲ್ಲಿ, ಟಾಪ್ 10 ಶ್ರೀಮಂತರ ಶಾಸಕರ ಪಟ್ಟಿಯಲ್ಲಿ karnataka ದ 4 ಶಾಸಕರು ಸ್ಥಾನ ಗಳಿಸಿರ್ತಕ್ಕಂಥದ್ದು ತುಂಬ ವಿಶೇಷವಾಗಿ ನಮಗೆ ಗಮನಿಸ್ಬೋದಾಗುತ್ತೆ. ಈ ಮುಖಾಂತರ ಒಂದು ಅಚ್ಚರಿಯ ಬೆಳವಣಿಗೆ ಅಂತಲೂ ಕೂಡ ಹೇಳ್ಬೋದಾಗುತ್ತೆ. ಅದರಲ್ಲೂ ಕೂಡ ವೀಕ್ಷಕರೇ, ದೇಶದ ಟಾಪ್ 10 ಶ್ರೀಮಂತ ಶಾಸಕರಲ್ಲಿ karnataka ಕ್ಕೆ ಸಂಬಂಧಪಟ್ಟ ನಾಲ್ಕು ಶಾಸಕರು ಹೆಸರನ್ನು ಗಳಿಸಿದ್ದಾರೆ. ಅದರಲ್ಲೂ ಕೂಡ BJPಯವರ, ಕಾಂಗ್ರೆಸ್ನವರ ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಸೊ ಯಾರೇನೋ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ದೇಶಕ್ಕೆ ಸಂಬಂಧಪಟ್ಟಾಗೆ, ದೇಶದ ಶಾಸಕರಾಗೆ ಸಂಬಂಧಪಟ್ಟಾಗೆ ಒಂದು ವರದಿ ರಿಲೀಸ್ ಆಗಿದೆ. ಈ ಮುಖಾಂತರ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅನ್ನುವಂತಹ ಒಂದು NDR ಸಮಿತಿ ಒಂದು ವರದಿಯನ್ನು ಕೊಡ್ತಾ ಇದೆ. ಈ ಮುಖಾಂತರ ಭಾರತದ ಒಂದು ಶಾಸಕರ ಪೈಕಿ ಯಾರು ಅತಿ ಹೆಚ್ಚು ಸಂಪತ್ತನ್ನು ಹೊಂದಿರತಕ್ಕಂತಹ ಶಾಸಕರು ಯಾರು, ಈ ಒಂದು ಸಂಪತ್ತಿನಲ್ಲಿ ಟಾಪ್ 10 ಲೀಸ್ಟ್ನಲ್ಲಿ ಯಾರ್ಯಾರು ಇದ್ದಾರೆ ಅನ್ನುವಂತಹ ವರದಿಯನ್ನು ಕೊಡ್ತಾ ಇದೆ. ಜೊತೆಗೆ ಅದು ಶ್ರೀಮಂತಿಕೆಯನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಯಾವ ಶಾಸಕರ ಬಳಿ ಕಡಿಮೆ ಮೊತ್ತದ ಸಂಪತ್ತಿದೆ, ಈ ಮುಖಾಂತರ ಅತಿ ಬಡವ ಶಾಸಕರು ಯಾರು ಅನ್ನುವಂಥ ಲೀಸ್ಟನ್ನು ಕೂಡ ಕೊಡ್ತಾ ಇದೆ. ಈ ಮುಖಾಂತರ ಟಾಪ್ 10 ಶ್ರೀಮಂತ ಶಾಸಕರ ಜೊತೆಗೆ ಬಾಟಮ್ ಲೈನಿಂದ ಅತಿ ಕಡು ಬಡವ ಶಾಸಕರು ಯಾರು ಅನ್ನುವಂತಹ ಒಂದು 10 ಶಾಸಕರ ಅಂಕಿಅಂಶವನ್ನು ಕೂಡ ಕೊಡ್ತಾ ಇದೆ. ಈ ಮುಖಾಂತರ ಇದು ಒಂದು ರೀತಿಯಾದಂತಹ BJP Congress ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಒಟ್ಟಾರೆ ಇರ್ತಕ್ಕಂಥ ದೇಶಾದ್ಯಂತ ಇರ್ತಕ್ಕಂತಹ 4092 ಶಾಸಕರನ್ನು ವಿಶ್ಲೇಷಣೆಗೆ ಒಳಪಡಿಸಿದರೆ ಈ ಮುಖಾಂತರ 28 ರಾಜ್ಯ ವಿಧಾನಸಭೆಗಳು ಜೊತೆಗೆ 3 ಕೇಂದ್ರಾಡಳಿತ ಪ್ರದೇಶಗಳನ್ನ ಒಳಗೊಂಡಿರ್ತಕ್ಕಂತಹ 4092 ಶಾಸಕರನ್ನು ವಿಶ್ಲೇಷಣೆಯನ್ನು ಮಾಡಿದರೆ, ಅವರ ಅಂಕಿಅಂಶವನ್ನು ವೆರಿಫೈ ಮಾಡಿದ್ದಾರೆ. ಈ ಮುಖಾಂತರ ಟಾಪ್ ಮೋಸ್ಟ್ ಶ್ರೀಮಂತರ ಪಟ್ಟಿಯಲ್ಲಿ ಯಾರು ನಿಂತಿದ್ದಾರೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಈ ಮುಖಾಂತರ ಸ್ನೇಹಿತರೆ, NDRನ ಪ್ರಕಾರ ದೇಶದ 10 ಶ್ರೀಮಂತ ಶಾಸಕರ ಪೈಕಿ ನಾವು ನೋಡ್ತಿದ್ವಿ. ಮೊಟ್ಟ ಮೊದಲನೇದಾಗಿ ನಾವು ನೋಡ್ಬೋದಾಗುತ್ತೆ BJPಯ ಮಹಾರಾಷ್ಟ್ರದ ಶಾಸಕರಾಗಿರುವಂತಹ ಪರಾಗ್ ಶಾ ಅನ್ನುವಂತಹ MLA. ಇವರು ಟಾಪ್ ಮೋಸ್ಟ್ ಲೀಡರ್ ಆಗಿ ಟಾಪ್ 1 ಶಾಸಕರಾಗಿ ಕಾಣ್ತಾ ಇದ್ದಾರೆ. ಸೊ ಇವರ ಒಂದು ಸಂಪತ್ತಿನ ಕುರಿತು ವರದಿಯನ್ನು ನೋಡಿದಾಗ ಸ್ನೇಹಿತರೆ, 3,383 ಕೋಟಿಗಳ ಒಡೆಯನಾಗಿದ್ದಾರೆ ಈ ಪರಾಗ್ ಶಾ ಅನ್ನುವಂಥದ್ದು. ಈ ಮುಖಾಂತರ BJPಯ ಮಹಾರಾಷ್ಟ್ರದ ಶಾಸಕ ಈ ಒಂದು ವರದಿಯಲ್ಲಿ ಟಾಪ್ ಲೀಡರ್ ಆಗಿ ಕಾಣ್ತಾ ಇದೆ. ಅದರಲ್ಲೂ ಕೂಡ ಸಂಪತ್ತಿನಲ್ಲಿ ಮೊದಲನೇ ಶಾಸಕನಾಗಿ ಕಾಣಸಿಗ್ತಾ ಇದ್ದಾನೆ. ಸೊ ಪರಾಗ್ ಶಾ ಒಟ್ಟಾರೆಯಾಗಿ 3,383 ಕೋಟಿಯ ಒಡೆಯನಾಗಿ ಕಾಣ್ತಿದ್ದಾನೆ ಸ್ನೇಹಿತರೆ. ಅದ್ರ ಜೊತೆ ಜೊತೆಗೆ ಇನ್ನು ಎರಡನೇ ಸ್ಥಾನವನ್ನು ಯಾರು ಪಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ಗಮನಿಸ್ತಾ ಹೋಗೋಣ ಸ್ನೇಹಿತರೆ. ಎರಡನೇ ಸ್ಥಾನವನ್ನು ಬಿಟ್ಕೊಡ್ತಾ ಇಲ್ಲ dk shivakumar ಅವರು. ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂತಹ dk shivakumar ಅವರು ಎರಡನೇ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಈ ಮುಖಾಂತರ 1413 ಕೋಟಿಗಳನ್ನು ಒಡೆಯನಾಗಿದ್ದಾರೆ dk shivakumar ಅವರು. ಈ ಮುಖಾಂತರ ಎರಡನೇ ಸ್ಥಾನವನ್ನು ಗಳಿಕೆಯಲ್ಲಿ ಯಶಸ್ವಿಯಾಗಿದ್ದಾರೆ dk shivakumar ಅವರು. ಸೊ ನಮಗೆಲ್ಲ ಗೊತ್ತೇ ಇದೆ, karnataka ಕ್ಕೆ ಸಂಬಂಧಪಟ್ಟಾಗೆ ಅತಿ ಹೆಚ್ಚು ಸಂಪತ್ತನ್ನು ಹೊಂದಿರತಕ್ಕಂಥ ಶಾಸಕರು ಯಾರು ಅಂತ ಕೇಳಿದ್ರೆ ನಮಗೆಲ್ಲ ಗೊತ್ತಿರೋ ಹಾಗೆ dk shivakumar ಅವರು ಅಂತ ಹೇಳ್ಬೋದು. ಸೊ ಪ್ರಸ್ತುತ ಅವರು ಕೂಡ ಈ ಒಂದು ಟಾಪ್ 10 ಶ್ರೀಮಂತರ ಶಾಸಕರಲ್ಲಿ ಎರಡನೇ ಸ್ಥಾನ ಗಳಿಸಿದ್ದಾರೆ dk shivakumar ಅವರು ಅಂತ ಹೇಳ್ಬೋದು. ಈ ಮುಖಾಂತರ ಬರೋಬ್ಬರಿ 1413 ಕೋಟಿಗಳ ಒಡೆಯರಾಗಿ ಅವರು ಕಾಣಸಿಗ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, karnataka ದ 4 ಶಾಸಕರು ಈ ಒಂದು ಲೀಸ್ಟಲ್ಲಿ ಕಾಣಸಿಗ್ತಾ ಇದ್ದಾರೆ. ಸೊ ಎರಡನೇ ಸ್ಥಾನವನ್ನು dk shivakumar ಅವರು ಪಡ್ಕೊಂಡ್ರೆ karnataka ದಿಂದ. ಇನ್ನು ಮೂರನೇ ಸ್ಥಾನವನ್ನ, ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಮೂರನೇ ಸ್ಥಾನವನ್ನ KH Puttaswamy Gowda ಅವರು, ಇದು ಇಂಡಿಪೆಂಡೆಂಟ್ ಆಗಿ ನಿಂತಿದ್ದಾರೆ. ಗೌರಿಬಿದನೂರಿನಿಂದ ಗೆದ್ದಿರ್ತಕ್ಕಂತಹ KH Puttaswamy Gowda ಅವರು 1267 ಕೋಟಿಯ ಒಡೆಯರಾಗಿ ಮೂರನೇ ಸ್ಥಾನವನ್ನು ಅಲಂಕರಿಸಿದ ಮುಖಾಂತರ ಟಾಪ್ 3ಯಲ್ಲಿ karnataka ದವರು 2 ಶಾಸಕರು ಸ್ಥಾನ ಗಳಿಕೆ ಮಾಡಿದ್ದಾರೆ ಅನ್ನುವಂಥದ್ರ ಜೊತೆಗೆ ಇನ್ನು ನಾಲ್ಕನೇ ಸ್ಥಾನವನ್ನ ಪ್ರಿಯಾ ಕೃಷ್ಣ ಅವರು ಪಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಅದನ್ನ ನಾವು ತಿಳಿಬೇಕಾಗುತ್ತೆ ಸ್ನೇಹಿತರೆ. ಪ್ರಿಯಾ ಕೃಷ್ಣ ಅವರು karnataka ದ MLA ಆಗಿರ್ತಕ್ಕಂಥ ಪ್ರಿಯಾ ಕೃಷ್ಣ 1156 ಕೋಟಿಯ ಒಡೆಯರಾಗಿ ನಾಲ್ಕನೇ ಸ್ಥಾನವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಐದನೇ ಸ್ಥಾನವನ್ನು ಚಂದ್ರಬಾಬು ನಾಯ್ಡು ಅವರು 931 ಕೋಟಿಯಾಗಿ 31 ಕೋಟಿಯ ಆಸ್ತಿ ಒಡೆಯನಾಗಿ ಕಾಣ್ತಾ ಇದ್ದಾರೆ. ಸೊ ಈ ಮುಖಾಂತರ 10 ಒಂದು ಲೀಸ್ಟನ್ನು ನೋಡಿದಾಗ ಆಲ್ಮೋಸ್ಟ್ karnataka ಮತ್ತು ಆಂಧ್ರ ಪ್ರದೇಶದವರು ಜಾಸ್ತಿ ಇಲ್ಲಿ ಕಾಣಸಿಗ್ತಾ ಇದ್ದಾರೆ ಸ್ನೇಹಿತರೆ. ಅದ್ರ ಜೊತೆ ಜೊತೆಗೆ ನಮಗೆ 10ನೇ ಸ್ಥಾನದಲ್ಲಿ ಭೈರತಿ ಸುರೇಶ್ ಅವರು ಕಾಣಸಿಗ್ತಾ ಇದ್ದಾರೆ. 648 ಕೋಟಿಯ ಒಡೆಯರಾಗಿ ಭೈರತಿ ಸುರೇಶ್ ಅವರು ಕಾಣ್ತಾ ಇದ್ದಾರೆ. ಮುಖಾಂತರ ಟಾಪ್ 4ರಲ್ಲಿ ಎರಡನೇ ಸ್ಥಾನವನ್ನು dk shivakumar ಅವರು ಪಡ್ಕೊಂಡಿದ್ರೆ, KH Puttaswamy Gowda ಅವರು ಮೂರನೇ ಸ್ಥಾನವನ್ನು, ನಾಲ್ಕನೇ ಸ್ಥಾನವನ್ನು ಪ್ರಿಯಾ ಕೃಷ್ಣ ಅವರು ಪಡ್ಕೊಂಡಿದ್ರೆ, 10ನೇ ಸ್ಥಾನದಲ್ಲಿ ಭೈರತಿ ಸುರೇಶ್ ಅವರು 648 ಕೋಟಿಯ ಒಡೆಯರಾಗಿ ಕಾಣಸಿಗ್ತಾ ಇದ್ದಾರೆ. ಮುಖಾಂತರ karnataka ಕ್ಕೆ ಸಂಬಂಧಪಟ್ಟಾಗೆ 4 ಶಾಸಕರು ಈ ಒಂದು ಪಟ್ಟಿಯಲ್ಲಿ ಕಾಣಸಿಗ್ತಾ ಇರ್ತಕ್ಕಂಥ ತುಂಬ ವಿಶೇಷ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಹೇಗೆ ಈ ಆಸ್ತಿಯನ್ನು ಗಳಿಸಿದ್ರು ಅನ್ನುವಂಥದ್ದು ಕೂಡ ತುಂಬ ಪ್ರಶ್ನೆಗಳು ಕಾಣಸಿಗ್ತಾ ಹೋಗುತ್ತೆ. ಸೊ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಗಮನಿಸ್ತಾ ಹೋದಾಗ ಚುನಾವಣೆ ಅಫಿಡವಿಟ್ನಲ್ಲಿ ಏನು ಚುನಾವಣೆಗೆ ಸಂಬಂಧಪಟ್ಟಾಗೆ ಅವರು ಒಂದು ಏನು ಫಾರ್ಮನ್ನು ಸಬ್ಮಿಟ್ ಮಾಡ್ತಾರೋ, ನಮ್ಮ ಆಸ್ತಿಯ ಘೋಷಣೆಯನ್ನು ಮಾಡ್ತಾರೋ, ಅದಕ್ಕೂ ಕೂಡ ಚುನಾವಣೆಯ ಗೆದ್ದ ನಂತರ ಮುಂದಿನ ಚುನಾವಣೆಯಲ್ಲಿ ಅಫಿಡವಿಟ್ನ ಮಾಡುವಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಆಸ್ತಿ ಡಬಲ್ ಆಗಿ ಕಾಣಿಸಿಗ್ತಾ ಹೋಗುತ್ತೆ. ಅದು ಆದಾಯದ ಮೂಲ ಹೇಗೆ ಅನ್ನುವಂಥದ್ದು ಯಾರಿಗೂ ಕೂಡ ಇನ್ನೂ ತಿಳಿತಾ ಇಲ್ಲ ಸ್ನೇಹಿತರೆ. ಈ ಮುಖಾಂತರ ಭ್ರಷ್ಟಾಚಾರದ ವಾಸನೆ ಎಲ್ಲ ಕಡೆನೂ ಕಾಣಿಸಿಗ್ತಾ ಇದೆ ಅಂತ ಹೇಳ್ಬೋದು. ನೋಡಬೇಕಾಗುತ್ತೆ ಸ್ನೇಹಿತರೆ, ಶಾಸಕರು ಯಾವ ರೀತಿಯಾದಂಥ ಕಾರ್ಯಚಟುವಟಿಕೆಯಲ್ಲಿ ತೊಡಗ್ತಾ ಇದ್ದಾರೆ ಅಥವಾ ಬಂದಿರತಕ್ಕಂಥ ಅನುದಾನದಲ್ಲಿ ಏನಾದರೂ ಅವರು ಪಡ್ಕೊಳ್ಳುವಂಥ ಪ್ರಯತ್ನದಲ್ಲಿ ಇದ್ದಾರಾ ಅನ್ನುವಂಥದ್ದು ನೋಡಬೇಕಾಗುತ್ತೆ. ಸೊ ಒಟ್ಟಾರೆಯಾಗಿ ಏನು ಈ ಒಂದು ರಿಪೋರ್ಟ್ ಏನು ಬಂದಿದೆಯಲ್ಲ, ಇದು ಇಷ್ಟ ತನಕ ನಾನು ಹೇಳಿದ್ದು 10 ಟಾಪ್ 10 ಶ್ರೀಮಂತ ಶಾಸಕರು. ಅದೇ ರೀತಿ ಸ್ನೇಹಿತರೆ, ಅತ್ಯಂತ ಕಡಿಮೆ ಶ್ರೀಮಂತ ಶಾಸಕರು ಯಾರಪ್ಪ ಅಂತಂದರೆ 1 ಲಕ್ಷ ರೂಪಾಯಿನೂ ಕೂಡ ಅವರ ಬಳಿ ಇಲ್ಲ ಅನ್ನುವಂತಹ ಶಾಸಕ ಯಾರಪ್ಪ ಅಂದರೆ ನಿರ್ಮಲ್ ಕುಮಾರ್ ದಾರಾ ಅನ್ನುವಂತಹ ವ್ಯಕ್ತಿ. BJPಯ ವೆಸ್ಟ್ ಬೆಂಗಾಲ್ ಕ್ಷೇತ್ರದ ಇಂಡೂಸ್ ಕ್ಷೇತ್ರದ ವಿಧಾನಸಭೆ ಅಭ್ಯರ್ಥಿಯಾಗಿರುವಂತಹ ನಿರ್ಮಲ್ ಕುಮಾರ್ ದಾರಾ ಅವರು ಕೇವಲ ತಮ್ಮ ಒಂದು ಸಂಪತ್ತನ್ನು 1700 ರೂಪಾಯಿ ಅನ್ನುವಂತಹ ಘೋಷಣೆ ಮಾಡುವ ಮುಖಾಂತರ ಅತಿ ಬಡವ ಶಾಸಕ ಅನ್ನುವಂತಹ ಹೆಗ್ಗಳಿಕೆಯನ್ನು ಪಡ್ಕೊಂಡಿದ್ದಾರೆ ನಿರ್ಮಲ್ ಕುಮಾರ್ ಅವರು ಕೂಡ BJP ಶಾಸಕರಾಗಿ ಕಾಣಸಿಗ್ತಾ ಇದ್ದಾರೆ ಸ್ನೇಹಿತರೆ.
ಕೇವಲ ನಿರ್ಮಲ್ ಕುಮಾರ್ ದಾರಾ ಅವರು 1700 ರೂಪಾಯಿ ಅನ್ನು ತೋರಿಸ್ತಾ ಇದ್ದಾರೆ ಸ್ನೇಹಿತರೆ. ಮುಖಾಂತರ.
ಸ್ನೇಹಿತರೆ, ಇಲ್ಲಿ ಪಾರ್ಟಿನ ನಾವು ಗಮನಿಸಬೇಕಾದಂಥ ಅವಶ್ಯಕತೆ ಇಲ್ಲ. BJP ಆಗಲಿ ಅಥವಾ ಕಾಂಗ್ರೆಸ್ ಆಗಲಿ ಈ ಒಂದು ಆದಾಯದ ಮೂಲ ಹೇಗೆ ಅನ್ನುವಂಥ ನಾವು ಪತ್ತೆ ಮಾಡಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಅದ್ರ ಜೊತೆ ಜೊತೆಗೆ ಅತ್ಯಂತ ಕಡಿಮೆ ಶ್ರೀಮಂತಿಕೆಯನ್ನು ಹೊಂದಿರತಕ್ಕಂತಹ ಎರಡನೇ ಶಾಸಕರು ಯಾರಪ್ಪ ಅಂದರೆ ನರೀಂದರ್ ಪಾಲ್ ಸಿಂಗ್ ಸಾವ್ನ AAP ಪಕ್ಷದ ಪಂಜಾಬ್ ಕ್ಷೇತ್ರದಿಂದ ಕೇವಲ 18,000 ರೂಪಾಯಿ ಮಾತ್ರ ಅವರ ಒಂದು ಸಂಪತ್ತನ್ನು ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು. ಹೀಗೆ ಅತಿ ಶ್ರೀಮಂತ ಶಾಸಕರನ್ನು ಪಟ್ಟಿ ಮಾಡೋದ್ರ ಜೊತೆಗೆ ಅತಿ ಕಡಿಮೆ ಶ್ರೀಮಂತಿಕೆ ನಾವು ಬಡವ ಶಾಸಕರನ್ನು ಕೂಡ ಇಲ್ಲಿ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಒಂದು ಅಂಕಿ ಅಂಶಗಳನ್ನ ಗಮನಿಸಿದಾಗ ಈ ಒಂದು ಟಾಪ್ 10 ಲೀಸ್ಟಲ್ಲಿ ನಮ್ಮ ಕರ್ನಾಟಕದವರು ಇದ್ದಾರೆ ಅನ್ನುವಂಥದ್ದು ತುಂಬ ಅಚ್ಚರಿಯ ಬೆಳವಣಿಗೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅವರು ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ವರದಿಯನ್ನು ಕೊಡ್ತಾ ಹೋಗ್ತಿದ್ದಾರೆ. ಇರ್ತಕ್ಕಂಥ 4092 ಶಾಸಕರನ್ನು ಒಂದು ವಿಶ್ಲೇಷಣೆಗೆ ಒಳಪಡಿಸಿ ಅಂಕಿ ಅಂಶಗಳನ್ನು ನೋಡಿ ಸೊ ಎರಡನೇ ಸ್ಥಾನದಲ್ಲಿ dk shivakumar ಅವರಿಗೆ ಕೊಡುವ ಮುಖಾಂತರ ಸೊ ಟಾಪ್ 1 ಲೀಸ್ಟಲ್ಲಿ ಇರ್ತಾ ಇರ್ತಕ್ಕಂಥದ್ದು ಮುಂಬೈನ BJP ಶಾಸಕರಾಗಿರ್ತಕ್ಕಂಥ ಪರಾಗ್ ಶಾ ಅನ್ನುವಂಥದ್ದು. ಈ ಮುಖಾಂತರ ಇದು ಇವತ್ತಿನ ವಿಶೇಷ ಆಗಿದೆ ಸ್ನೇಹಿತರೆ. ಸೊ ನೋಡ್ತಾ ಹೋಗಿ ಸ್ನೇಹಿತರೆ, ಶಾಸಕರು ಹೇಗೆ ಶ್ರೀಮಂತಿಕೆಯನ್ನು ಪಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ಗಮನಿಸಬೇಕಾಗುತ್ತೆ ಸೂಕ್ಷ್ಮವಾಗಿ ಅನ್ನುವಂಥದ್ದು. ಸೊ ಭ್ರಷ್ಟಾಚಾರ ಅನ್ನುವಂಥದ್ದು ಎಲ್ಲ ಕಡೆ ಕೂಡ ತಾಂಡವಾಡ್ತಿದೆ ಅನ್ನುವಂಥದ್ದು ನಾವು ಗಮನಿಸ್ತಾ ಹೋಗಬೇಕಾಗುತ್ತೆ. ಸರ್ಕಾರಿ ಕಚೇರಿಗಳಿರ್ಬೋದು ಅಥವಾ ಶಾಸಕರಿರ್ಬೋದು, ಸದಸ್ಯ MP ಅವರು ಇರ್ಬೋದು. ಸೊ ಇದನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಿ ಶಾಸಕರನ್ನು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯಿಂದ ಮತದಾನವನ್ನು ಮಾಡಬೇಕು ಅನ್ನುವಂಥದ್ದಷ್ಟೇ ನಮ್ಮ ಒಂದು ಕಳಕಳಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಧನ್ಯವಾದಗಳು. ಯಾರೇನೋ ನಮ್ಮ Lucky Media Kannada YouTube channel subscribe ಮಾಡ್ಕೊಳ್ಳೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ವೀಕ್ಷಕರೇ.